ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಬೆಂಗಳೂರಿನಲ್ಲಿ ಟನಲ್ ರಸ್ತೆ ಯೋಜನೆಗೆ ಪರ್ಯಾಯವಾಗಿ ಸಾರ್ವಜನಿಕ ಸಾರಿಗೆ ಸಂಪರ್ಕವನ್ನ ಜನಸ್ನೇಹಿ ಆಗಿಸುವತ್ತ ಗಮನ ಹರಿಸಬೇಕು ಅಂತ ಹೇಳಿ ಸಂಸದ ತೇಜಸ್ವಿ ಸೂರ್ಯ ಅವರ ಸಲಹೆಯನ್ನ ಡಿಕೆ ಶಿವಕುಮಾರ್ ತಿರಸ್ಕರಿಸಿದ್ದಾರೆ. ಈಗಾಗಲೇ ನಮ್ಮ ಬೆಂಗಳೂರಿನಲ್ಲಿರುವಂತಹ ಲಾಲ್ಬಾಗ್ ಏನಿದೆ, ಆ ಲಾಲ್ಬಾಗ್ನ ಒಳಗಡೆ ಒಂದಷ್ಟು ಜಾಗವನ್ನ ತಗೊಂಡು ಅಲ್ಲಿ ಒಂದು ಟನಲ್ ರೋಡನ್ನು ಮಾಡಬೇಕು ಅನ್ನುವಂಥ ಒಂದು ವಿಚಾರ ಸದ್ಯಕ್ಕೆ ಬೆಳಕಿಗೆ ಬಂದಿದೆ. ಸೊ ಆ ಥರದ ಒಂದು ಪ್ರಕ್ರಿಯೆ ನಡೆಯುತ್ತೆ ಎನ್ನುವಂಥ ವಿಚಾರ ತೇಜಸ್ವಿ ಸೂರ್ಯ ಅವರ ಕಿವಿಗೆ ಬಿದ್ದಿದೆ. ಆಗ್ಲೇ ಅವರು ವಾರ್ನಿಂಗ್ ಕೊಟ್ಟಿದ್ರು, ಯಾವುದೇ ಕಾರಣಕ್ಕೂ ಲಾಲ್ಬಾಗ್ನ ಜಾಗವನ್ನ ಯಾರು ಮುಟ್ಟಂಗಿಲ್ಲ, ಅದು ಸಾರ್ವಜನಿಕರಿಗೆ ಮೀಸಲಾಗಿರುವಂತಹ ಜಾಗ ಅನ್ನುವಂಥ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಅದರ ಕುರಿತಾಗಿ ಇದೀಗ ಡಿಕೆ ಶಿವಕುಮಾರ್ ಅವ್ರಿಗೂ ಕೂಡ ಒಂದು ಸಲಹೆ ಕೊಟ್ಟಿದ್ದಾರೆ. ಕಾರಣ, ಬೆಂಗಳೂರಿನ ಅಭಿವೃದ್ಧಿಯ ಹೊಣೆ ಇರೋದು ಡಿಕೆ ಶಿವಕುಮಾರ್ ಅವರ ಹೆಗಲಿಗೆ. ಹಾಗಾಗಿ ಅವರ ನಿರ್ಧಾರ ತೇಜಸ್ವಿ ಸೂರ್ಯ ಅವರಿಗೆ ಸುತಾರಾಮ್ ಇಷ್ಟ ಆಗಿಲ್ಲ. ಹಾಗಾಗಿ ಬೇರೆ ಒಂದಷ್ಟು ಸಲಹೆಗಳನ್ನ ಕೊಡೋ ಪ್ರಯತ್ನ ಮಾಡಿದ್ದಾರೆ. ಬಟ್ ಅದನ್ನ ಡಿಕೆ ಶಿವಕುಮಾರ್ ತಿರಸ್ಕರಿಸಿದ್ದಾರೆ. ಅವರು ಸಂಸದ ತೇಜಸ್ವಿ ಸೂರ್ಯ ಅವರು ಮನೆಗೆ ಬಂದಾಗ ಅದನ್ನ ಸ್ವೀಕರಿಸಿದ್ದಾರೆ, ಆ ಸಲಹೆಗಳನ್ನ ಸ್ವೀಕರಿಸಿದ್ದಾರೆ. ಬಟ್ ಆಮೇಲೆ ಅದನ್ನ ರಿಜೆಕ್ಟ್ ಮಾಡಿದ್ದಾರೆ. ರಿಜೆಕ್ಟ್ ಮಾಡೋದ್ರ ಜೊತೆಗೆ ತೇಜಸ್ವಿ ಸೂರ್ಯ ಅವರ ಬಗ್ಗೆ ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ಅಂದ್ರೆ, ಆ ಹುಡುಗ ಇನ್ನು ಎಳಸು, ಆತನಿಗೆ ಇನ್ನೂ ಕೂಡ ಅನುಭವ ಇಲ್ಲ, ಅವನೊಬ್ಬ ವೇಸ್ಟ್ ಮೆಟೀರಿಯಲ್, ಗೌರವ ಕೊಟ್ಟು ಕರೆದು ಮಾತನಾಡಿದ್ರೆ ಬಾಯಿಗೆ ಬಂದಂತೆ ಒದರ್ತಿದ್ದಾನೆ ಅಂತ ಹೇಳಿ DCM DK Shivakumar ವಾಗ್ದಾಳಿ ನಡೆಸಿದ್ದಾರೆ. ಮೊನ್ನೆ ಅಷ್ಟೇ ತೇಜಸ್ವಿ ಸೂರ್ಯ ಅವರು ಡಿಕೆ ಶಿವಕುಮಾರ್ ಅವ್ರ ಮನೆಗೆ ಹೋಗಿದ್ರು, ಒಂದು ಪ್ರೆಸೆಂಟೇಷನ್ ಕೊಟ್ಟು ಬಂದಿದ್ದಾರೆ. ಸೊ ಟನಲ್ ರೋಡ್ ಬದಲು ಬೇರೆ ಏನೇನೆಲ್ಲ ನಾವು ಬದಲಾವಣೆಗಳನ್ನು ಮಾಡ್ಕೋಬಹುದು ಟ್ರಾಫಿಕ್ ಸಮಸ್ಯೆ ಬಗೆಹರಿಸೋದಕ್ಕೆ ಅಂತ ಹೇಳಿ. ಬಟ್ ಅಲ್ಲಿ ಏನ್ ನಡೆದಿದೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಮನೆಗೆ ಕರೆದು ಗೌರವ ಕೊಟ್ಟು ಮಾತನಾಡಿದ್ರೆ ಬಾಯಿಗೆ ಬಂದಂಗೆ ಮಾತನಾಡಿದಾನೆ ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರು ಈಗ ತೇಜಸ್ವಿ ಸೂರ್ಯ ಅವರ ಮೇಲೆ ಗರಂ ಆಗಿದ್ದಾರೆ. ಟನಲ್ ರಸ್ತೆ ಬೇಡ ಅಂತ ಹೇಳೋದಕ್ಕೆ ಇವ್ರು ಯಾರು? ಈ ದೇಶದಲ್ಲಿ ಪ್ರಪಂಚದಲ್ಲಿಯೇ ಟನಲ್ ರಸ್ತೆಗಳೇ ಬೇಡ ಅಂತ ಅವನು ಕೇಂದ್ರ ಸಚಿವನಾದ ಮೇಲೆ ಲೋಕಸಭೆಯಲ್ಲಿ ತೀರ್ಮಾನ ಮಾಡ್ಲಿ ಅಂತ ಹೇಳಿ ಕಿಡಿಕಾರಿದ್ದಾರೆ ಡಿಕೆ ಶಿವಕುಮಾರ್. ಇಲ್ಲಿ ಖಾಸಗಿ ಹೋಟೆಲ್ನಲ್ಲಿ ಮಾಧ್ಯಮಗಳು ಪ್ರಶ್ನೆ ಕೇಳಿದಂಥ ಸಂದರ್ಭದಲ್ಲಿ ಟನಲ್ ರಸ್ತೆ ಯೋಜನೆಯನ್ನ ತಂತ್ರಜ್ಞರ ಅಭಿಪ್ರಾಯ ಪಡೆದು ಮಾಡಬೇಕಿತ್ತು ಅನ್ನುವ ಒಂದು ಮಾತು ಬರುತ್ತೆ ಅಲ್ಲಿ. ಆಗ ಅದಕ್ಕೆ ಡಿಕೆಶಿ ಅವರು ಏನೋ ಹೋಗ್ಲಿ ಅಂತ ಗೌರವ ಕೊಟ್ಟು ನನ್ನ ಜೊತೆ ಮಾತನಾಡೋಕೆ ಅವಕಾಶ ಕೊಟ್ರೆ ಏನೋನೋ ಮಾತನಾಡ್ತಿದ್ದಾನೆ, ಆದ್ರೆ ನಾನು ಆತನ ಬಗ್ಗೆ ಮಾತನಾಡಕ್ ಹೋಗಲ್ಲ. ಸಂಸದ ತೇಜಸ್ವಿ ಸೂರ್ಯನಿಗೆ ಪ್ರಪಂಚ ಹೇಗಿದೆ ಎಂದೇ ಗೊತ್ತಿಲ್ಲ, ಆತ ಇನ್ನೂ ಎಳಸು ಅಂತ ಹೇಳಿ ಆತನ ಮೇಲೆ ವಾಗ್ದಾಳಿ ನಡೆಸಿದ್ದಾರೆ ಡಿಕೆಶಿ. ಆಮೇಲೆ ನಾನು ಹುಡುಗನ ಬಳಿ ಕಾರಿಲ್ಲದಿದ್ರೆ ಹೆಣ್ ಕೊಡೋದಿಲ್ಲ ಅಂದಿದ್ದೆ. ಅಂದ್ರೆ ಕಾರ್ಗಳನ್ನ ಓಡಿಸೋದನ್ನ ಕಡಿಮೆ ಮಾಡಿ, ಈಗ ಒಂದು ಮನೆಗೆ ನಾಲ್ಕು ನಾಲ್ಕು ಕಾರ್ಗಳಿದೆ, ಸೊ ಒಬ್ಬೊಬ್ಬರೇ ಓಡಾಡೋದಕ್ಕೂ ಕೂಡ ಕಾರುಗಳನ್ನ ಬಳಸ್ತಾರೆ. ಹಾಗಾಗಿ ಅದೆಲ್ಲ ಒಂದ್ ಸ್ವಲ್ಪ ರಿಸ್ಟ್ರಿಕ್ಷನ್ ಮಾಡಿದ್ರೆ ಟ್ರಾಫಿಕ್ ಸಮಸ್ಯೆಗಳು ಕಡಿಮೆ ಆಗುತ್ತೆ ಅನ್ನುವಂಥ ಒಂದು ಸಜೆಷನ್ ಕೊಟ್ಟಿದ್ರು. ಆದ್ರೆ ಬೆಂಗಳೂರಿನಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿ DKಶಿ ಅವರು ವಿವರಣೆ ಕೊಟ್ಟಿದ್ದಾರೆ. ಮನೆಗೆ ಬರುವಂಥ ಸೊಸೆ ಏನ್ ನೋಡ್ತಾಳೆ ಹುಡುಗನಲ್ಲಿ ಅಂದ್ರೆ ಮನೆಗೊಂದು ಕಾರ್ ಇದೆ. ಯಾಕೆಂದ್ರೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆ ಇದ್ರೂ ಕೂಡ ಟೂ ವೀಲರಲ್ಲಂತೂ ಓಡಾಡಕ್ ಕಷ್ಟ. ಅಟ್ಲೀಸ್ಟ್ ಫ್ಯಾಮಿಲಿ ಅಂತ ಬಂದಾಗ ಒಂದು ಕಾರ್ ಇರಲೇಬೇಕು. ಕಾರ್ ಇಲ್ಲ ಅಂದ್ರೆ ಹೆಣ್ಣು ಕೊಡಲ್ಲ. ಅದು ತೇಜಸ್ವಿ ಸೂರ್ಯನಿಗೆ ಗೊತ್ತಿಲ್ವಾ? ಅದನ್ನೇ ಹಿಡಿದಿಟ್ಕೊಂಡು ಮಾತನಾಡ್ತಿದ್ದಾನೆ. ನಾನು ಹುಡುಗನ ಬಳಿ ಕಾರ್ ಇಲ್ಲದಿದ್ರೆ ಹೆಣ್ಣು ಕೊಡೋದಿಲ್ಲ ಅಂದಿದ್ದೆ, ಆದ್ರೆ ಅದನ್ನೇ ಹಿಡಿದುಕೊಂಡು ಈ ರೀತಿಯಾಗಿ ಸಲಹೆ ಕೊಡೋಕ್ ಬಂದಿದ್ದಾನೆ. ಹಾಗಿದ್ರೆ ಈತ ಯಾಕೆ ಕಾರಲ್ಲಿ ಓಡಾಡ್ತಿದ್ದಾನೆ? ಆತ ಆತನ ಕುಟುಂಬ ಸದಸ್ಯರು ಮೆಟ್ರೋಲ್ ಓಡಾಡ್ಲಿ, ಸರ್ಕಾರಿ ಬಸ್ನಲ್ಲಿ ಓಡಾಡ್ಲಿ, ಸರ್ಕಾರಿ ಬಸ್ಗಳನ್ನ ಬಳಸ್ಕೊಳ್ಳಿ, ಅವರ ಪಕ್ಷದ ಶಾಸಕರು ಮೆಟ್ರೋ ಮತ್ತೆ ಆಟೋ ರಿಕ್ಷಾಗಳನ್ನ ಯೂಸ್ ಮಾಡ್ಲಿ, ಸಾರ್ವಜನಿಕ ಸಾರಿಗೆಗಳಲ್ಲಿ ಓಡಾಡ್ಲಿ, ಬೇಡ ಅಂದವ್ರು ಯಾರು? ಇವರಿಗೆ ಕಾರುಗಳು ಯಾಕೆ ಬೇಕು? ಸಾರ್ವಜನಿಕರಿಗೆ ಬೇಡ ಅಂತ ಹೇಳೋ ಇವರು ಇವ್ರಿಗೆ ಯಾಕೆ ಕಾರ್ ಬೇಕು ಅನ್ನೋ ರೀತಿಯಲ್ಲಿ ಖಾರವಾಗಿ ಮಾತನಾಡಿದ್ದಾರೆ DKಶಿ. ಆಮೇಲೆ ಬೆಂಗಳೂರಿನಲ್ಲಿ ಸುಮಾರು 1 ಕೋಟಿ 30 ಲಕ್ಷಕ್ಕೂ ಹೆಚ್ಚು ವಾಹನಗಳಿದಾವೆ ಅನ್ನೋದನ್ನ ಆತ ಅರ್ಥ ಮಾಡ್ಕೊಳ್ಬೇಕು. ಅವರಿಗೆಲ್ಲ ನೀವು ಕಾರನ್ನ ಬಳಸಬೇಡಿ ಅಂತ ಹೇಳೋಕ್ಕಾಗತ್ತಾ? ಮದುವೆ ಮಾಡಿಸೋಕೆ ಈ ಯೋಜನೆಯನ್ನ ಕೈಗೆತ್ಕೊಂಡಿದ್ದಾರೆ ಅನ್ನೋ ಟೀಕೆಯ ಬಗ್ಗೆ ಕೂಡ ಒಂದು ಪ್ರಶ್ನೆ ಬರುತ್ತೆ DK Shivakumar ಅವ್ರಿಗೆ. ಆಗ ನಾನು ಆತನನ್ನ ಎಳಸು ಅಂತ ಕರೆದಿದ್ದು ಅದಕ್ಕೆ ನೀವೆಲ್ಲರೂ ಕ್ಯಾಮ್ರಾ ಹಿಡ್ಕೊಂಡು ಸಾರ್ವಜನಿಕ ಸಾರಿಗೆಯಲ್ಲಿ ಓಡಾಡ್ಕೊಂಡು ಕೆಲಸ ಮಾಡೋಕ್ಕಾಗತ್ತಾ? ಶಾಲಾ ಮಕ್ಕಳನ್ನ ಶಾಲಾ ವಾಹನದಲ್ಲಿ ಕಳುಹಿಸ್ತಾರೆ, ಅವ್ರಿಗೆ ಸಾರ್ವಜನಿಕ ಸಾರಿಗೆಯಲ್ಲಿ ಕಳುಹಿಸಿ ಅಂತ ಹೇಳೋಕ್ಕಾಗತ್ತಾ ಅಂತ ಹೇಳಿ DK Shivakumar ಪ್ರಶ್ನಿಸಿದ್ದಾರೆ. ರಾಜ್ಯಕ್ಕೆ ಮೆಟ್ರೋ ತಂದವರು ನಾವು, ಅವ್ರಿಗೆ ಅಧಿಕಾರ ಇದ್ದಾಗ ಏನ್ ಮಾಡಿದ್ದಾರೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಕೇಂದ್ರದಿಂದ ಏನ್ ತಗೊಂಡ್ ಬಂದಿದ್ದಾರೆ? ಬೆಂಗಳೂರಿನಲ್ಲಿ ಎಷ್ಟು ಪಿಲ್ಲರ್ ಹಾಕಿದ್ದಾರೆ? ಯೋಜನೆಗೆ ಹಣ ಎಷ್ಟು ತಂದಿದ್ದಾರೆ? ಕೇಂದ್ರ ಸರ್ಕಾರ ಮೆಟ್ರೋ ಯೋಜನೆಗೆ ಶೇಕಡ 11ರಿಂದ 12ರಷ್ಟು ಹಣ ಕೊಡ್ತಾ ಇದೆ. ಭೂ ಪರಿಹಾರ ಸೇರಿದಂತೆ ಎಲ್ಲವನ್ನ ನಾವೇ ನೀಡುತ್ತಾ ಇದ್ದೇವೆ ಅಂದಮೇಲೆ ಇವ್ರು ಯಾಕೆ ಮಾತನಾಡಬೇಕು? ಇವ್ರಿಗೆ ಏನ್ ರೈಟ್ಸ್ ಇದೆ ಇದ್ರ ಬಗ್ಗೆ ಮಾತನಾಡೋಕೆ? ಇವ್ರು ಯಾರು ತೇಜಸ್ವಿ ಸೂರ್ಯ ಇದ್ರ ಬಗ್ಗೆ ಮಾತನಾಡೋಕೆ ಅಂತೇಳಿ ಖಾರವಾಗಿ ಮಾತನಾಡಿದ್ದಾರೆ. ಅವನ ಬಗ್ಗೆ ನನ್ನ ಬಳಿ ಯಾವ ಪ್ರಶ್ನೆನೂ ಕೇಳಬೇಡಿ, ನನ್ನನ್ನು ಹೋಲಿಕೆ ಕೂಡ ಮಾಡಬೇಡಿ. He is a waste material, ಖಾಲಿ ಟ್ರಂಕ್ ಆತ. ಅವರ ಪಕ್ಷದ ಹಿರಿಯ ನಾಯಕರಾದ ಅಶೋಕ್, ಅಶ್ವಥ್ ನಾರಾಯಣ್, ಬಸವರಾಜ್ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್ ಅಂಥವ್ರು ಮಾತನಾಡಿದ್ದಿದ್ರೆ ನಾನು ಉತ್ತರ ಕೊಡ್ತಿದ್ದೆ. ಆದ್ರೆ ಇದೆಲ್ಲವೂ ಯಾಕಂದ್ರೆ ಅಂಥ ದೊಡ್ಡ ನಾಯಕರಿಗೆ ಬೆಂಗಳೂರಿನ ಪರಿಸ್ಥಿತಿ ಏನಿದೆ ಅವರ ಅನುಭವಸ್ಥರು, ಅವರಿಗಿದೆಲ್ಲ ಅರ್ಥ ಆಗತ್ತೆ. ಅದೇ ತೇಜಸ್ವಿ ಸೂರ್ಯ ಏನು ಎಳಸು. ಬೆಂಗಳೂರಿನಲ್ಲಿ BRTS ಮಾಡೋಕೆ ಎಲ್ಲಿ ಜಾಗ ಇದೆ, ಭೂ ಪರಿಹಾರ ಎಷ್ಟಾಗತ್ತೆ ಅನ್ನೋ ಅರಿವು ತೇಜಸ್ವಿ ಸೂರ್ಯನಿಗೆ ತಲೆಯಲ್ಲಿಯೇ ಇಲ್ಲ ಅಂತ ಹೇಳಿ ಬಹಳ ಖಾರವಾಗಿ ಮಾತನಾಡಿದ್ದಾರೆ DK Shivakumar. But ಎಲ್ಲಾ ವಿಚಾರಗಳು ತೇಜಸ್ವಿ ಸೂರ್ಯ ಅವರ ಕಿವಿಗೂ ಬಿದ್ದಿದೆ. ಸೊ ಈ ಟನಲ್ ರೋಡ್ ಕಾನ್ಸೆಪ್ಟ್ ಏನಾಗತ್ತೆ, ಕೈ ಬಿಡ್ತಾರಾ ಅಥವಾ ತೇಜಸ್ವಿ ಸೂರ್ಯ ಅವರ ಸಲಹೆಗಳನ್ನ ಆ ತಜ್ಞರ ಜೊತೆ ಡಿಸ್ಕಸ್ ಮಾಡಿ ಅದನ್ನೇನಾದ್ರೂ ರಿಸೀವ್ ಮಾಡ್ಕೊಳ್ತಾರಾ, ಅಥವಾ ಇಲ್ಲ ನಾನು ಮಾಡಿದ್ದೆ ಒಂದು ರೂಲ್ಸ್ ಅಂತ ಹೇಳಿ DKಶಿ ಅವರು ಟನಲ್ ರೋಡ್ ಮಾಡೇ ಬಿಡ್ತಾರಾ? ಕಾದ್ ನೋಡೋಣ.